ಗೆಜೆಟೆಡ್ ಅಧಿಕಾರಿ ಅಂದ್ರೆ ಅವರ ನೇಮಕಾತಿಯನ್ನ ಭಾರತದ ಗೆಜೆಟ್ನಲ್ಲಿ ಅಧಿಕೃತವಾಗಿ ಪ್ರಕಟಿಸಲಾಗುತ್ತೆ. ಗೆಜೆಟೆಡ್ ಅಧಿಕಾರಿಗಳು ಸರ್ಕಾರದ ಪರವಾಗಿ ದಾಖಲೆಗಳನ್ನ ದೃಢೀಕರಿಸುವ ಮತ್ತು ಪ್ರಮಾಣ ಪತ್ರಗಳನ್ನ ನೀಡುವ ಅಧಿಕಾರಿಗಳನ್ನ ಹೊಂದಿರ್ತಾರೆ. ಗೆಜೆಟೆಡ್ ಅಧಿಕಾರಿಗಳು ಆಡಳಿತದಲ್ಲಿ ಗಮನಾರ್ಹ ಅಧಿಕಾರವನ್ನ ಹೊಂದಿರ್ತಾರೆ. ಅವರು ನೀತಿ ನಿರ್ಧಾರಗಳನ್ನ ತೆಗೆದುಕೊಳ್ಳೋದು, ಕೆಳಗಿನ ಸಿಬ್ಬಂದಿಗಳನ್ನ ನಿರ್ವಹಿಸೋದು ಮತ್ತು ಆಡಳಿತಾತ್ಮಕ ಕೆಲಸಗಳ ಮೇಲ್ವಿಚಾರಣೆಯನ್ನ ಮಾಡ್ತಾರೆ. ಇನ್ನು ಸರ್ಕಾರದ ಪ್ರತಿನಿಧಿಗಳಾಗಿ ಇವರು ಸರ್ಕಾರಿ ಅಧಿಸೂಚನೆಗಳನ್ನ ಹೊರಡಿಸುವ ಅಧಿಕಾರವನ್ನ ಹೊಂದಿರ್ತಾರೆ. ಐಎಎಸ್, ಐಪಿಎಸ್, ಐಆರ್ಎಸ್ ಅಧಿಕಾರಿಗಳು ಈ ವರ್ಗಕ್ಕೆ ಸೇರ್ತಾರೆ. ಗೆಜೆಟೆಡ್ ಅಧಿಕಾರಿಗಳನ್ನ ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದ ನೇಮಕಾತಿ ಸಂಸ್ಥೆಗಳು ನಡೆಸುವ ಹೆಚ್ಚು ಸ್ಪರ್ಧಾತ್ಮಕ ಪರೀಕ್ಷೆಗಳ ಸಹಾಯದಿಂದ ನೇಮಕ ಮಾಡಿಕೊಳ್ಳಲಾಗುತ್ತೆ. ಇನ್ನು ಈ ಪರೀಕ್ಷೆಗಳು ಹೆಚ್ಚು ಕಠಿಣವಾಗಿದ್ದು ದೀರ್ಘ ಮತ್ತು ಹೆಚ್ಚಿನ ಅರ್ಹತೆಗಳ ಅಗತ್ಯ ಇರುತ್ತೆ. ಉದಾಹರಣೆಗೆ ಯುಪಿಎಸ್ಸಿ, ಐಎಎಸ್, ಐಪಿಎಸ್, ಐಆರ್ಎಸ್ ಮತ್ತು ಇತರ ಗ್ರೂಪ್ ಎ ಸೇವೆಗಳಿಗೆ ಪರೀಕ್ಷೆಗಳನ್ನು ನಡೆಸುತ್ತೆ. ಅದೇ ರೀತಿ ರಾಜ್ಯ ಪಿಎಸ್ಸಿಗಳು ಸಾರ್ವಜನಿಕ ಸೇವಾ ವಲಯಗಳ ಉಪ ಕಲೆಕ್ಟರ್ಗಳು ಸೇರಿದಂತೆ ರಾಜ್ಯ ಆಡಳಿತಕ್ಕಾಗಿ ಅಧಿಕಾರಿಗಳನ್ನ ನೇಮಿಸಿಕೊಳ್ಳುತ್ತೆ. ಇನ್ನು ಗೆಜೆಟೆಡ್ ಅಧಿಕಾರಿಗಳು ನೀತಿ ನಿರೂಪಣೆ, ಆಡಳಿತ, ಕಾನೂನು ಜಾರಿ ಮತ್ತು ಮೇಲ್ವಿಚಾರಣೆಯನ್ನ ಮಾಡ್ತಾರೆ. ಉದಾಹರಣೆಗೆ ಐಎಎಸ್ ಅಧಿಕಾರಿಗಳು ಜಿಲ್ಲಾ ಆಡಳಿತವನ್ನ ನೋಡ್ಕೊಳ್ತಾರೆ, ಸರ್ಕಾರಿ ಯೋಜನೆಗಳನ್ನ ಕಾರ್ಯಗತಗೊಳಿಸ್ತಾರೆ ಮತ್ತು ಕುಂದುಕೊರತೆಗಳನ್ನ ನಿರ್ವಹಿಸ್ತಾರೆ. ಅದೇ ರೀತಿ ಐಪಿಎಸ್ ಅಧಿಕಾರಿಗಳು ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಕಾಪಾಡ್ಕೊಳ್ತಾರೆ, ಪೊಲೀಸ್ ಪಡೆಗಳನ್ನ ನಿರ್ವಹಿಸ್ತಾರೆ ಮತ್ತು ಅಪರಾಧಗಳ ತನಿಖೆಯನ್ನ ಮಾಡ್ತಾರೆ. ಆದ್ರೆ ಐಆರ್ಎಸ್ ಅಧಿಕಾರಿಗಳು ತೆರಿಗೆ ಆಡಳಿತ ಮತ್ತು ಆದಾಯ ಸಂಗ್ರಹವನ್ನ ನಿರ್ವಹಿಸ್ತಾರೆ. ಗೆಜೆಟೆಡ್ ಅಧಿಕಾರಿಗಳು ಹೆಚ್ಚಿನ ವೇತನ, ವಸತಿ, ಪ್ರಯಾಣ ಭತ್ಯೆಗಳು ಮತ್ತು ಉತ್ತಮ ಪಿಂಚಣಿಯನ್ನು ಸಹ ಪಡಿತಾರೆ. ಉದಾಹರಣೆಗೆ ಒಬ್ಬ ಐಎಎಸ್ ಅಧಿಕಾರಿ ತಿಂಗಳಿಗೆ 56,000ದಿಂದ 2.5 ಲಕ್ಷದ ನಡುವೆ ವೇತನವನ್ನು ಪಡಿಬಹುದು. ಅಲ್ಲದೆ ಗೆಜೆಟೆಡ್ ಅಧಿಕಾರಿಗಳು ಉನ್ನತ ಆಡಳಿತಾತ್ಮಕ ಹುದ್ದೆಗಳಿಗೆ ಕಾರಣವಾಗುವ ಬಡ್ತಿ ಮಾರ್ಗಗಳನ್ನು ಸಹ ಹೊಂದಿರ್ತಾರೆ.